Hi my dear viewers, welcome back to Nishi cooking and vlogs. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಈ ದಿನ ಅಡುಗೆಗೆಲ್ಲ ಯೂಸ್ ಮಾಡೋಂಥ ಸಾಂಬಾರು ಪುಡಿನ ಹೇಗೆ ಮಾಡ್ಕೊಳ್ಳೋದು ಈಸಿಯಾಗಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೋಡ್ಕೊಂಬರೋಣ. ಇದು ನಮ್ಮ ಕಡೆ ಮಾಡೋ ಅಂಥ ಸಾಂಬಾರು ಪೌಡ್ರು. ನೀವು ಯಾವ ಥರ ಮಾಡ್ತೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನಾನು ಇಲ್ಲಿ ನೋಡಿ ಉದ್ದಿನಬೇಳೆ ಮತ್ತು ಹೆಸ್ರುಬೇಳೆ, ಕಡಲೆಬೇಳೆ, ಜಾಕಾಯಿ, ಜಾಪತ್ರೆ ಮತ್ತು ಇಲ್ಲಿ ನೋಡಿ ಕಲ್ಲು ಹೂವು ತೊಗೊಂಡಿದ್ದೀನಿ. ನೋಡಿ, ನಮ್ಮ ಕಡೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀವಿ, ನೀವು ವಾಚ್ ಮಾಡಿ ಫ್ರೆಂಡ್ಸ್. ಸೋಂಪು ಮತ್ತು ಶಾಜೀರ, ಇಲ್ಲಿ ನೋಡಿ ಮೊಗ್ಗು, ಮರಾಠಿ ಮೊಗ್ಗು ಬರುತ್ತಲ್ಲ ಅದು, ಇಲ್ಲಿ ಚಕ್ರ ಮೊಗ್ಗು, ಮತ್ತು ಇಲ್ಲಿ ಚಕ್ಕೆ, ಮತ್ತು ಲವಂಗ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀವಿ ನಮ್ಮ ಕಡೆ ಶಿವಮೊಗ್ಗ ಸೈಡಲ್ಲಿ. ನೀವು ಸಹ ಯಾವ ಥರ ಮಾಡ್ತೀರ ಅಂತ ಶೇರ್ ಮಾಡಿ. ನಾನು ಜೀರಗ ಮತ್ತು ಪಲಾವ್ ಎಲೆ, ಇಲ್ಲಿ ನೋಡಿ ಕಸ್ತೂರಿ ಮೇಥಿ, ಮತ್ತು ಇಲ್ಲಿ ಇನ್ನೂ ಸ್ವಲ್ಪ ತೊಗೊಂಡಿದ್ದೀನಿ. ಇಲ್ಲಿ ವಿಡಿಯೋದಲ್ಲಿ ಮುಂದೆ ಅಂದರೆ ಇವಾಗೆಲ್ಲ ನಾವು ಹುರ್ಕೋಬೇಕಾಗತ್ತೆ ಇವನ್ನೆಲ್ಲ. ನಾನು ಬಿಸಿಲಲ್ಲೆಲ್ಲ ಒಣಗಿಸಿ ಹಾಗೆ ಎತ್ತಿಟ್ಟಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಎಲ್ಲನೂ ಶೂಟ್ ಮಾಡಿಲ್ಲ ನಾನು. ಇಲ್ಲಿ ನಾನು ಎರಡು ಕೆ ಜಿ ಧನ್ಯಾಗಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಎರಡು ಕೆ ಜಿ ಧನ್ಯ ನಾನು ಫುಲ್ ವಿಡಿಯೋ ಶೂಟ್ ಮಾಡಿಲ್ಲ. ಇಲ್ಲಿ ಎರಡು ಕೆ ಜಿ ಧನ್ಯನೂ ಕಮ್ಮಗೆ ಅಂದರೆ ಗಮ್ಮನ್ನೋವರೆಗೂ ಹುರಿಬೇಕು. ಆ ಥರ ಹುರಿದು ಎರಡು ಕೆ ಜಿ ಧನ್ಯನೂ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಉದ್ದಿನ ಬೇಳೆನೂ ಸಹ ಇದೇ ಥರನೇ ಕಮ್ಮಗೆ ಗಮ್ಮನ್ನೋ ಟೈಪಲ್ಲಿ ಹುರಿಬೇಕಂದ್ರೆ ನಮಗೆ ಘಮ ಘಮ ಅಂತ ಇರಬೇಕು. ಆ ಥರ ಫುಲ್ಲು ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಬಂದಿರಬೇಕು, ಅಲ್ಲಿವರೆಗೂ ಹುರಿಬೇಕು ಫ್ರೆಂಡ್ಸ್. ನಾನು ಇದನ್ನೆಲ್ಲ ಒಣಗಿಸಿ ಮಡ್ಕೊಂಡಿದ್ದೀನಿ. ಅಂದರೆ ಬಿಸಿಲಿತ್ತಲ್ಲ ಇವಾಗ, ಸಮ್ಮರ್ ಆಗಿರೋದ್ರಿಂದ ಬಿಸಿಲಿದೆ, ನಾನೆಲ್ಲನೂ ಒಣಗಿಸಿಟ್ಟಿದ್ದೀನಿ. ಈ ಕಡಲೆಬೇಳೆನೂ ಸಹ ನಾನು ಹೀಗೆ ಬ್ರೌನಿಷಲ್ಲಿ ಕಲರ್ ಟೈಪಲ್ಲಿ ಹುರ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ ಹೆಸ್ರು ಬೇಳೆನೂ ಸಹ ಅಷ್ಟೇ ಬ್ರೌನಿಷಾಗಿ ಹುರ್ಕೋಬೇಕು. ಎಲ್ಲನೂ ಸಹ ಹೀಗೆ ಎಲ್ಲನೂ ಫ್ರೈ ಮಾಡ್ಕೊಳ್ಳಿ. ನಾನಿವಾಗ ಧನ್ಯ, ಕಡಲೆಬೇಳೆ, ಉದ್ದಿನಬೇಳೆ, ಹೆಸ್ರುಬೇಳೆ ಆಯಿತು. ಇಲ್ಲಿ ನೋಡಿ ಹೂವು, ಕಲ್ಲು ಬರುತ್ತಲ್ಲ ಇದು, ಇದು ಅಂತೂ ನಮ್ಮ ಸಾಂಬಾರು ಪುಡಿಗೆ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ಕಲ್ಲು ಹೂವು, ಇದು ನೋಡಿ ಮೊಗ್ಗು, ಮತ್ತು ಚಕ್ರ ಮೊಗ್ಗು. ನಾನೆಲ್ಲ ಅಂದರೆ ಗರಂ ಮಸಾಲ ಹಾಕುವಂಥ ಐಟಮ್ನೆಲ್ಲನೂ ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಜಾಕಾಯಿನೂ ಸಹ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಅಂದರೆ ಒಂದು ಸ್ವಲ್ಪ ಬಿಸಿ ಆಗಬೇಕು ಫ್ರೆಂಡ್ಸ್. ಎಲ್ಲ ಹಸಿ ಹಸಿದೆ ಹಾಕ್ಬಾರ್ದು, ಅಂದರೆ ಸಾಂಬಾರು ಪುಡಿ ಕೆಟ್ಟೋಗ್ಬಿಡುತ್ತೆ. ನಾನು ಚಕ್ಕೆ, ಲವಂಗ ಅದನ್ನು ಆ್ಯಡ್ ಮಾಡಿದ್ದೇನೆ. ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊತಾ ಇರಬೇಕು. ಇಲ್ಲಿ ನೋಡಿ ನಾನು ಕಸ್ತೂರಿ ಮೇಥಿನ ಹಾಕ್ಕೊತಾ ಇದ್ದೀನಿ. ಎಲ್ಲ ಜಸ್ಟ್ ಸ್ವಲ್ಪ ಫ್ರೈ ಮಾಡ್ಕೋಬೇಕಷ್ಟೇ, ಈ ವಿತೌಟ್ ಆಯಿಲ್ ಆಯಿಲ್ ಹಾಕೋಬಾರ್ದು. ಇಲ್ಲಿ ನೋಡಿ ಪಲಾವ್ ಎಲೆನೂ ಸಹ ಹಾಕಿದ್ದೀನಿ. ನಾವು ಮಾಡೋ ಈ ಧನಿಯಾ ಪುಡಿಗೆ ನಾವು ಗರಂ ಮಸಾಲ ಜಾಸ್ತಿ ಯೂಸ್ ಮಾಡೋ ನೆಸೆಸಿಟಿ ಇರಲ್ಲ, ಎಲ್ಲನೂ ಹಾಕಿರೋದ್ರಿಂದ. ಇಲ್ಲಿ ನೋಡಿ ನಾನು ಎರಡು ಕೆ ಜಿ ಧನ್ಯಾಗೆ ನಾನಿಲ್ಲಿ ಅರ್ಧ ಕೆ ಜಿ ಈ ಸಾರಿ ಇದು ಜೀರಿಗೆ ಅಲ್ಲ ಫ್ರೆಂಡ್ಸ್, ಇದು ಸೋಂಪು. ಸೋಂಪು ಇಲ್ಲಿ ನಾನು ಇಪ್ಪತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಇದು ಜೀರಿಗೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಎರಡು ಕೆ ಜಿ ಧನ್ಯಾಗೆ ಎರಡು ಕೆ ಅರ್ಧ ಕೆ ಜಿ ಜೀರಿಗೆ ಹಾಕ್ಕೋಬೇಕು. ಐವತ್ತು ಗ್ರಾಮ್ ಮೆಣಸು ಹಾಕ್ಕೊಂಡ್ರೆ ಸಾಕಾಗತ್ತೆ. ಮತ್ತು ನಾನು ಎಲ್ಲನೂ ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಹೆಸ್ರುಬೇಳೆ ಎಲ್ಲ ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀವಿ. ನೀವು ಒಂದು ಕೆ ಜಿಗೆ ಮಾಡಿಸ್ಕೊಳ್ಳೋದಾದರೆ ಕಾಲು ಕೆ ಜಿ ತೊಗೊಳ್ಳಿ. ಇಲ್ಲಿ ನೋಡಿ ಮೆಣಸು ನಾನು ಇಲ್ಲೊಂದು ಇಪ್ಪತ್ತೈದು ಗ್ರಾಮ್ ಇಂದ ಐವತ್ತು ಗ್ರಾಮ್ ಒಳಗಡೆನೇ ಹಾಕ್ಕೊಂಡಿದ್ದೀನಿ. ಜೀರಿಗೆ ಜಾಸ್ತಿ ಹಾಕೋದ್ರೆ ಸಾಂಬಾರು ಕಮ್ಮಾಗಿರುತ್ತೆ, ಮೆಣಸನ್ನು ಜಾಸ್ತಿ ಹಾಕ್ಕೊಬಾರ್ದು ಈ ಸಾಂಬಾರು ಪುಡಿಗೆ. ಇಲ್ಲಿ ಶಹಾಜೀರನೂ ಸಹ ಒಂದು ಟ್ವೆಂಟಿ ಗ್ರಾಮ್ ತೊಗೊಂಡಿದ್ದೀನಿ. ನೀವು ಯಾವುದೇ ಗರಂ ಮಸಾಲ ಐಟಮ್, ಚಕ್ಕೆ ಲವಂಗ ಎಲ್ಲ ಆಗಿರ್ಬೋದು, ಒಂದು ಕೆ ಜಿಗೆ ಹತ್ತು ಗ್ರಾಮ್ ಲೆಕ್ಕ ತೊಗೊಳ್ಳಿ ಫ್ರೆಂಡ್ಸ್. ನಾನು ಇಲ್ಲಿ ಎರಡು ಕೆ ಜಿ ಆಗಿರೋದ್ರಿಂದ ಇಪ್ಪತ್ತು ಗ್ರಾಮ್ ತೊಗೊಂಡಿದ್ದೀನಿ. ನಾನು ಧನ್ಯನ ಒಟ್ಟು ಇಪ್ಪತ್ತು ಗ್ರಾಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಎಲ್ಲೋ ಪೌಡರ್ನೂ ಅಷ್ಟೇ, ಎಲ್ಲೋ ಪುಡಿ ಬರುತ್ತಲ್ಲ ಅದು ತೊಗೋಬೇಡಿ, ಅರ್ಶಿನ ಕೊಂಬೆ ಬರುತ್ತೆ ಅದನ್ನು ತೊಗೋಬೇಕು. ಇಲ್ಲಿ ನಾನು ಒಂದು ಐವತ್ತು ಗ್ರಾಮಿಂದ ನೂರು ಗ್ರಾಮ್ ಅಷ್ಟು ಅರ್ಶಿನ ಕೊಂಬು ತೊಗೊಂಡಿದ್ದೀನಿ. ಮತ್ತು ಈ ಕರಿಬೇವನ್ನ ನಾನು ಬಿಸಿಲಲ್ಲಿ ಒಣಗಿಸಿದ್ದೀನಿ, ಫ್ರೆಶ್ ನಾಟಿ ಬರುತ್ತಲ್ಲ ಅದು ನಾನು ಊರಿಂದ ತೊಗೊಂಡು ಬಂದಿದ್ದೆ ಈ ಸರಿ ಹಾಲಿಡೇಸ್ಗೆ ಹೋದಾಗ. ಅದನ್ನೇ ನಾನು ಇವಾಗ ಬಿಸಿಲಿಗೆ ಮತ್ತೆ ಬಿಸಿ ಮಾಡಿ ಇವಾಗ ಬಾಣಲೆಯಲ್ಲೂ ಸಹ ಫ್ರೈ ಮಾಡ್ಕೋತೀನಿ. ಎಲ್ಲನೂ ಬಿಸಿ ಮಾಡ್ಕೋಬೇಕು ಈ ಸಾಂಬಾರು ಪುಡಿಗೆ. ಈ ಪುಡಿ ನನಗೆ ಒಂದು ವರ್ಷದ ಮೇಲೆ ಬರುತ್ತೆ, ಎರಡು ಕೆ ಜಿ ಮಾಡಿಸಿರೋದ್ರಿಂದ. ಇನ್ನು ಇಲ್ಲಿ ನೋಡಿ ಕಡಲೆನೂ ಸಹ ಬಿಸಿ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಫ್ರೈ ಮಾಡಲ್ಲ, ಜಸ್ಟ್ ಬೆಚ್ಚಗೆ ಮಾಡ್ಕೋತೀನಿ. ಈ ಕಡಲೆ ಹಾಕಿದ್ಮೇಲೆ ನಾವು ಅಕ್ಕಿ ಹಾಕೋಬೇಕು. ಅಕ್ಕಿ ಏನೂ ಸಹ ಸಾಂಬಾರು ಪುಡಿಗೆ ಒಳ್ಳೆಯದು, ಹದ ಬರುತ್ತೆ, ಸಾಂಬಾರು ಗಟ್ಟಿ ಬರಬೇಕಲ್ವ, ಅದಕ್ಕೆ ಅಕ್ಕಿನ ಯೂಸ್ ಮಾಡ್ತಾರೆ. ನಾನು ಒಂದು ಕೆ ಜಿಗೆ ಒಂದು ಪಾವು ಥರ ಲೆಕ್ಕ ಹಾಕ್ಕೊಂಡಿದ್ದೀನಿ. ಎರಡು ಕೆ ಜಿ ಧನ್ಯ ಇರೋದ್ರಿಂದ ಇಲ್ಲಿ ಎರಡು ಪಾವು ಅಂದರೆ ಅರ್ಧ ಸೇರು ಅಕ್ಕಿನ ತೊಗೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಕೆಂಪಗೆ ಗುಂಡಕ್ಕಾಗಬೇಕು ಅಕ್ಕಿ, ಅಲ್ಲಿವರೆಗೂ ಫ್ರೈ ಮಾಡಬೇಕು. ನಾನು ನೋಡಿ ಅಕ್ಕಿ ಅಂದರೆ ಎಲ್ಲ ಹುರ್ಕೊಂಡಾಯಿತು ನೋಡಿ. ಈ ಧನ್ಯಕ್ಕೆ ಎರಡು ಅಂದರೆ ಒಂದು ಕೆ ಜಿಗೆ ಒಂದು ಹಿಡಿಯಷ್ಟು ಉಪ್ಪು ಹಾಕಬೇಕು. ಇಲ್ಲಿ ಎರಡು ಕೆ ಜಿಗೆ ಅಂದರೆ ಎರಡು ಹಿಡಿಯಷ್ಟು ಕಲ್ಲು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಥರ ಉಪ್ಪು ಹಾಕೋದ್ರಿಂದ ಸಾಂಬಾರು ಪುಡಿ ಹಾಳಾಗಲ್ಲ, ನೀವು ಎಷ್ಟು ದಿನ ಆದರೂ ಎರಡು ವರ್ಷ ಆದರೂ ಇಟ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಕಡೆ ಮಾಡೋ ಅಂಥ ಧನಿಯಾ ಪುಡಿ ಇದು. ನಾನು ವೀಡಿಯೋ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಫ್ರೈ ಮಾಡೋದೆಲ್ಲ ಅಭ್ಯಾಸ ನಿಮಗೆಲ್ಲ ಗೊತ್ತೇ ಇರುತ್ತೆ ಅಂದ್ಕೊಂಡು ನಾನು ಈ ಥರ ಮಾಡಿದ್ದೀನಿ. ನೋಡಿ ಈ ವಿಡಿಯೋದಲ್ಲಿ ನಿಮಗೇನಾದರೂ ಐಡಿಯಾ ಬಂತು, ನೀವು ಈ ಥರ ಮಾಡಿಸ್ಕೋಬೇಕು ಅಂದರೆ ಮಾಡಿಸ್ಕೊಳ್ಳಿ. ಹಾಗೆ ಕಾಮೆಂಟ್ ಮಾಡಿ ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಅಂತ ನೋಡಿ.
ಬೇಡ, ಈ ಕಡೆ ಮಿಕ್ಸ್ ಮಾಡ್ತೀನಿ ಎರಡು ಕೈಲೂ.
ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my dear friends.